ಸಂಯುಕ್ತ ಕರ್ನಾಟಕ ಪತ್ರಿಕೆ ಮತ್ತು ಬೇರೆ ಪತ್ರಿಕೆಗಳಿಗಿರುವಂಥ ಗುಣಾತ್ಮಕ ವ್ಯತ್ಯಾಸವನ್ನು ಮಾತ್ರ ನಾನು ಗುರುತಿಸಿ ನನ್ನ ಇದನ್ನು ಮುಗಿಸ್ತೇನೆ. ನಾನು ಸಂಯುಕ್ತ ಕರ್ನಾಟಕ ಪತ್ರಿಕೆ ಏನಂದರೆ, ಖಚಿತವಾದ ನೆಲೆಯಲ್ಲಿ clarity of thought and clarity of purpose ಇರುವಂಥ ಒಂದು ಪತ್ರಿಕೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಕ್ಷರದ ಬಲ ಏನು ಅನ್ನೋದು ಜನಕ್ಕೆ ಇನ್ನೂ ತಿಳುವಳಿಕೆ ಇಲ್ಲದಿದ್ದಾಗ ಈ ಪತ್ರಿಕೆ ಹುಟ್ಟಿದ್ದು. ಅದರ ನಿರ್ಮಾಪಕರಿಗೆ ಅದರ ಪರಿಣಾಮ ಗೊತ್ತಿತ್ತು. ಅರಿವಿನ ಮೂಲಕ ನಾವು ದೇಶವನ್ನು, ದೇಶದ ಜನಗಳನ್ನು, ಮನಸ್ಸನ್ನು ನಾವು ತಿದ್ದಬಹುದು ಒಂದು ಕಲ್ಪನೆ. ಇದರಲ್ಲಿ ವ್ಯಾಪಾರಿ ಉದ್ದೇಶ ಅಬ್ಸಲ್ಯೂಟ್ಲಿ ಇಲ್ಲ. ಸೊ ಅಂತಹ ಉದಾತ್ತ ಧ್ಯೇಯದಿಂದ ಹುಟ್ಟುಕೊಂಡಂಥ ಪತ್ರಿಕೆ ತದನಂತರ ಕಾಲಾನುಕ್ರಮದಲ್ಲಿ ಅದನ್ನು ಸ್ಥಿರವಾದ ರೀತಿಯಲ್ಲಿ ಸ್ಥಿರವಾದ ರೀತಿಯಲ್ಲಿ ಸ್ವಾವಲಂಬನೆಯ ಒಂದು ರಾಜ್ಯವನ್ನಾಗಿ, ದೇಶವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಅರಿವಿನ ಪ್ರಮಾಣ ಎಷ್ಟರ ಮಟ್ಟಿಗೆ ಹೆಚ್ಚಿಸಬೇಕು, ಯಾವ ರೀತಿ ಹೆಚ್ಚಿಸಬೇಕು ಅನ್ನೋದು. ಈ ಜರ್ನಲಿಸ್ಟಿಕ್ ಆಗಿ ಯಾವುದಾದ್ರು ಒಂದು ಪತ್ರಿಕೆ ಇದ್ದರೆ, ಜರ್ನಲಿಸ್ಟಿಕ್ ಕೋಶೆಂಟ್ ಅನ್ನೋದು ಏನಾದರೂ ಇದ್ದರೆ ಅದು ಸಂಯುಕ್ತ ಕರ್ನಾಟಕದಲ್ಲಿ ಮಾತ್ರ. ಜನಪ್ರಿಯತೆ ದೃಷ್ಟಿಯಿಂದ ಬೇರೆ ಪತ್ರಿಕೆಗಳು ಇರಬಹುದು, ನಾನು ಅದನ್ನು ಕ್ವಶನ್ ಮಾಡಲ್ಲ. ಭರ್ತೃಹರಿಯ ಒಂದು ಗ್ರಂಥ, ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬರ್ತಾ ಇರ್ತಾನೆ ಭರ್ತೃಹರಿ. ತನ್ನ ಈ ಬರಹಗಳನ್ನೆಲ್ಲ ಆಗಿನ ಕಾಲದಲ್ಲಿ ಎಲ್ಲ ಇದಿರ್ತಲ್ಲ, ಅವನು ಒಬ್ಬನ ಹೊತ್ಕೊಂಡ್ ಬರ್ತಾ ಇರ್ತಾನೆ. ಅವನನ್ನು ಕೇಳ್ತಾನೆ ಪಕ್ಕದವನು, ಅದರಲ್ಲಿ ಏನಿದೆ ಅಂತ. ನನಗೆ ಏನಿದೆ ಅಂತ ಗೊತ್ತಿಲ್ಲ, ಎರಡು ಮಣ ಅಂತೂ ಇದೆ ಅಂತ. ಹ್ಞೂ, ಎರಡು ಮಣ ಅಂತೂ ಇದೆ, ಒಳಗಡೆ ಏನಿದೆಯೋ ನಂಗೆ ಗೊತ್ತಿಲ್ಲ. ಎರಡು ಮಣ ಜನಪ್ರಿಯತೆ ಅನ್ನೋದು ಎರಡು ಮಣ, ಅದರ ಒಳಗಡೆ ಇರುವ ಸತ್ವ ಇದೆಯಲ್ಲ ಅದು ಇಲ್ಲ, ಅದು ಗೊತ್ತಿಲ್ಲ ಅದು. ಸೊ ಈ ಸಂದರ್ಭದಲ್ಲಿ ಬಹುಶಃ ಅದು ಹೆಚ್ಚು ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು ಹತ್ತು ಮಣ. ಇದಷ್ಟೇ ಈಗಿನ ಕಾಲದ ಮಾರಿಗೆಯ ಕಾಲದಲ್ಲಿ. ಸೊ ಆ ರೀತಿಯ ಒಂದು ಇದು ಬೇಕಾಗುತ್ತೆ. ಇದರ ಅರ್ಥ ಬದಲಾವಣೆಯ ಕಾಲಕ್ಕೆ ಸಂಯುಕ್ತ ಕರ್ನಾಟಕ ಇನ್ನೂ ತನ್ನನ್ನು ಹೊಂದಿಸ್ಕೊಂಡಿಲ್ಲ, ಹಾಗೇ ಇದೆ, ಸ್ಥಾಯಿ ಭಾವದಲ್ಲೇ ಅದಿದೆ.
ಸೊ ಬ ಇವು ಬೇರೆ ಪತ್ರಿಕೆಗಳು ಅದನ್ನು ಇದು ಮಾಡಿಕೊಂಡ್ರು. ಕಾರಣ, ಇದು ಒಂದು ಟ್ರಸ್ಟ್ ಮೂಲಕ ಆಗುವಂಥದ್ದು. ಟ್ರಸ್ಟ್ಗೆ ಒಂದು ಡೆಮಾಕ್ರೆಟಿಕ್ ಆಗಿ ನಿರ್ಧಾರಗಳನ್ನ ತಗೋಬೇಕು. ಇವತ್ತು ತಗೋಬೇಕಾದ್ರೆ ಒಂದು ನಿರ್ಧಾರ ಅದು ಮುಂದಿನ ಮೀಟಿಂಗ್ವರೆಗೂ ಅದು ಕಾಯಬೇಕಾಗುತ್ತೆ. ಸೊ ಈ ಥರದ ಒಂದು ಪರಿಪಾಟಲ್ಗಳು ಸಾಕಷ್ಟಿರುವುದರಿಂದ ಹಲವಾರು ರೀತಿಯಲ್ಲಿ ಕುಟಿಲ ಮಾತುಗಳನ್ನು ಎಲ್ಲನೂ ಕೇಳಬೇಕಾಗತ್ತೆ. ಇದು ಅನಿವಾರ್ಯ ಇದು. ಇನ್ನೊಂದು ಅಂದರೆ ಜನರ ಮನಸ್ಸನ್ನು ಕೆರಳಿಸೋದು ಬಹಳ ಸುಲಭ, ಬಹಳ ಸುಲಭ. ಈಗಿನ ಬೈ ಆ್ಯಂಡ್ ಲಾರ್ಜ್ ಎಲ್ಲ ಪತ್ರಿಕೆಗಳು ಮಾಡ್ತಾ ಇರೋ ಕೆಲಸನೇ ಅದು, ಜನರ ಮನಸ್ಸನ್ನು ಕೆರಳಿಸುವಂಥದ್ದು, ಅರಳಿಸುವಂಥ ಕೆಲಸವನ್ನು ಕೆಲವೇ ಪತ್ರಿಕೆಗಳು ಮಾಡ್ತಾ ಇದೆ. ಮನಸ್ಸನ್ನು ಅರಳಿಸೋದು ಒಂದು ದೊಡ್ಡ ಕಾಯಕ, ಬಹಳ ದೊಡ್ಡ ಕಾಯಕ, ಒಂದು ತಪಸ್ಸದು, ದೀಕ್ಷೆ. ಅಂತಹ ಅರಳಿಸುವ ಒಂದು ಕಾಯಕದಲ್ಲಿ ಸಂಯುಕ್ತ ಕರ್ನಾಟಕ ಇದೆ. ನಮಗೆ ಅರಳೋದು ಬೇಡ, ಕೆರಳೋದು ಬೇಕು ಅಂದರೆ ಉತ್ತರ ಇಲ್ಲ, ಆಯ್ಕೆ ಜನಗಳು. ನಂದಿ ಬೆಟ್ಟದಲ್ಲಿ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ನಡೀತು. ಆಗಿನ ಸಂದರ್ಭ ಹೇಗಿತ್ತು ಅಂದರೆ, ಬಂಗಾರಪ್ಪನವರ ವಿರುದ್ಧ ಭಿನ್ನಮಿತೀಯರ ದೊಡ್ಡ ಸಮರ ಆಗ್ತಾ ಇತ್ತು. ವಿ ಕೃಷ್ಣರಾವ್ ಆಗಿನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕರ್ನಾಟಕದವರು. ಏನು ಬೇಕಾದರೂ ಆಗ್ಬೋದಾದಂಥ ಒಂದು ಸಂದರ್ಭ ಅದು. ಬಂಗಾರಪ್ಪನ ಕಿತ್ತೆಸಿಬೋದು, ಈ ಥರದ್ದೆಲ್ಲ ಮಾತುಗಳೆಲ್ಲ ಕೇ ಕೇಳಿಬರ್ತಿತ್ತು. ಸಹಜವಾಗಿಯೇ ಸಾ ಜನರಲ್ಲಿದ್ದದ್ದ ಕುತೂಹಲ ಹೆಚ್ಚಿತ್ತು. ಪತ್ರಕರ್ತರ ಹೆಚ್ಚಿನ ಪ್ರಮಾಣದಲ್ಲಿ ನಂದಿ ಬೆಟ್ಟಕ್ಕೆ ಹೋಗಿದ್ರು. ಆಗ ಸಂಪರ್ಕ ಇಷ್ಟೊಂದಿರಲಿಲ್ಲ, ಲ್ಯಾಂಡ್ಲೈನೇ ಇದ್ದಿದ್ದು, ಬೇರೆ ಇನ್ಯಾವುದೂ ಇರಲಿಲ್ಲ. ಬೆಳಿಗ್ಗೆ ಸುಮಾರು ಹತ್ತುವರೆಗೆ ಶುರುವಾದ ಮೀಟಿಂಗು ಏಳು ಗಂಟೆ ಆದರೂ ಇಲ್ಲ, ಮುಗಿಲಿಲ್ಲ. ಅಲ್ಲಿಂದ ಏಳು ಗಂಟೆ ಸುಮಾರಿಗೆ ಮುಗಿದಾಗ ವಿ ಕೃಷ್ಣರಾಯರು ಬಂದರು. ತೆಲುಗು ಕನ್ನಡದಲ್ಲಿ ಅಂಥ ಭಾಗ ಹಿಂದಿ ಅಂದರೂ బాగా భోంచేసిరి, ಕೇಸರಿ ಬಾತ್ బాగా ఉండే ಅಂತೇನಪ್ಪ ಅಂತ ಅವರು ಹೇಳಿ ಹೋದರು ಅಷ್ಟೇ, ಇನ್ನೇನಿಲ್ಲ. ಜನಗಳು ಒಳಗಡೆಯಿಂದ ಬ ಹೊರಗಡೆಯಿಂದ ಹಿಂದಿನ ಬಾಗಿಲು ಈ ಥರದ್ದೆಲ್ಲ ಹೋಗ್ತಾರೆ. ಟಿ ಎನ್ ನರಸಿಂಹಮೂರ್ತಿ ಅಂತ ಒಬ್ಬರು ಮಂತ್ರಿ ಇದ್ದರು ಆಗ, ಟಿ ಎನ್ ನರಸಿಂಹಮೂರ್ತಿ.
ಆತ ಒಳಗಡೆಯಿಂದ ಬಂದ ಜನ ಇದ್ದರು. ಬಾಗಿಲು ನೂಕ್ಕೊಂಡು ಬರ್ತಿದ್ದಾಗೇನೆ ಮುಂದೆ ಇದ್ದವರು ಮುಂದಕ್ಕೆಲ್ಲ ಹೋದರು. ಗಾಜಿನ ಕಿಟಕಿಗಳು, ಗಾಜಿನ ಬಾಗಿಲು ಎಲ್ಲ ಇತ್ತು. ನುಚ್ಚಿ ನೂರಾರು ಎಲ್ಲ ಹೀಗೆ ನೂಕಿದ್ದಕ್ಕೆಲ್ಲ ನುಚ್ಚಿ ಒಳಗಡೆ ಅಯ್ಯೋ ನನ್ನ ಮಗ ಸತ್ಯ ಹರಿಶ್ಚಂದ್ರ ಅಂತ ಒಳಗಡೆ ಯಾರಿಗೆ ಹೇಳಿದ್ರು ಏನು ಕಥೆನೋ ನಮಗೆ ಗೊತ್ತಿಲ್ಲ.
ಯಾರಿಗೆ
ಇನ್ನೂ ಮಾತುಕತೆ ಒಳಗಡೆ ಇನ್ನೂ ಏನೋ ಗುದ್ದಾಟಗಳು ಆ ಥರದ್ದೇನ ನಾವು ನೋಡೋಕ್ಕಾಗಲ್ಲ, ಇಲ್ಲಿದ್ದವರು ನಮಗೆ ಗೊತ್ತಿಲ್ಲ.
ನಡೀತಾ ಇದೆ?
ಅದು ಸಿವಿಲ್ ಡ್ರೆಸ್ಸಲ್ಲಿದ್ದ ಪೊಲೀಸ್ನವರು ಒಳಗಡೆ ನುಗ್ಗಿದ್ರು, ಬಂಗಾರಪ್ಪನವರು ಆ ಕಡೆ ಹೋದರು. ಈ ಥರದ್ದೆಲ್ಲ ಡಿಸ್ಕ ಒಳಗಡೆ ಫಿಸ್ಟ್ ಕಫ್ ಏನು ಮುಷ್ಟಿ ಕಾಳಗ ಏನೋ ಏನೋ ಆಗ್ತಾಯಿದೆ.
ಸಮಥಿಂಗ್ is happening.
ಏನಾಗಿದೆ ಅನ್ನೋದ್ರ ಸುಳಿವು ಯಾರಿಗೂ ಇಲ್ಲ. ದರ್ವಾಜ ಎಲ್ಲ ಫಿಯಟ್ ಇತ್ತು, ಯಾರಿಗೂ ಏನು ಬಾಯಿ ಬಿಡಬಾರ್ದು ಅನ್ನೋದು ಒಂದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಟ್.
Instruction.
ಆಗ ಆಸ್ಕರ್ ಫರ್ನಾಂಡಿಸು ಹೈಕಮಾಂಡ್ನ ರೆಪ್ರೆಸೆಂಟೇಟಿವ್ ಆಗಿ ಇಲ್ಲಿ ಬಂದಿದ್ದರು. ಸೊ ಅದರಿಂದ ನೀವೇನು ಇದು ಮಾಡೋಕ್ಕಾಗ ಏನು ಹೇಗೆ ಜನಗಳಿಗೆ ಅಷ್ಟು ಇದಾಗಲ್ಲ, ಜನಗಳು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಏನು ಅಂತ ನಮಗೂ ಏನೂ ಗೊತ್ತಾಗಲಿಲ್ಲ. ಪ್ರಜಾವಾಣಿಯಿಂದ ಶಿವಾಜಿ ಗಣೇಶನ್ ಬಂದಿದ್ದರು, ಕನ್ನಡ ಪ್ರಭಾದಿಂದ ಶಶಿಧರ್ ಭಟ್ ಬಂದಿದ್ದರು, ಹಿಂದೂ ಪತ್ರಿಕೆಯಿಂದ ಜೈರಾಮ್ ಬಂದಿದ್ದರು. ಹೀಗೆ ಎಲ್ಲ ಪತ್ರಿಕೆ ಆಗ ಇವರು ಟಿ ವಿಗಳು ಆ ಥರದ್ದೇನು ಇರಲಿಲ್ಲ, ಎಲ್ಲ ಏನು ಬರೀ ಕೈ ಕ್ಯಾಬಿನ ಅಂತೆಲ್ಲ.
ಯಾರು ಇರಲಿಲ್ಲ.
ದಾರಿಲಿ ಹಾಗೆ ಬರ್ತಾ ಒಂದು ನಾವು ಹೋಗಿದ್ದಿದ್ದು ಒಂದು ಅಂಬಾಸಿಡರ್ ಕಾರಲ್ಲಿ ಹೋಗಿದ್ವಿ. ಹಾಗೆ ಆಫೀಸಿಗೆ ಬರುವಷ್ಟೊತ್ತಿಗೆ ಸುಮಾರು ಎಂಟು ಮುಕ್ಕಾಲೇನೋ ಆಗಿತ್ತು. ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ನಾನು ಆಫೀಸ್ ಹತ್ರಕ್ಕೆ ಬರ್ತಿದ್ದಾಗೆ ಕಾಯ್ತಾ ಇದ್ದಾರೆ,
ಏನಾಯ್ತು?
ಏನಾಯಿತು ಅದೇ ಅವತ್ತಿನ ಪ್ರಮುಖ ಸುದ್ದಿ, ಅದಕ್ಕೆ ಕಾಯ್ತಾ ಇದ್ದಾರೆ. ಎಡಿಷನ್ should go Bijapur ಮೊದಲನೇ ಎಡಿಷನ್ ಒಂಬತ್ತುವರೆ ಕ್ಲಿಯರ್ ಆಗಬೇಕು, ಕ್ಲಿಯರ್ ಆಗಬೇಕು ಒಂಬತ್ತುವರೆ ಗಂಟೆ ಎಡಿಷನ್, ಅದೇ ಮೇಜರ್ ಸ್ಟೋರಿ.
ಕ್ಲಿಯರ್.
ಏನು ಮೇಜರ್ ಅಂತ ಬಾಗುಂದಿ, ನಾನು ಅಡಿಕೆ ತಿನ್ನೋ ಅಭ್ಯಾಸ ಯಾವಾಗಲೂ ತಿಂತಾ ಇರ್ತೇನೆ. ಸೊ ಅಡಿಕೆ ಒಂಚೂರು ಬಾಯಲ್ಲಿ ಹಾಕಿ ಹಾಗೆ ಹೀಗೆ ಅಂದ ನಮ್ಮ ರಾಜಾರಾವು, ಹ್ಞೂ ಏನಪ್ಪ ಏನು ಬರೀತೀಯ ಅಂದರು. ಕಾಂಗ್ರೆಸ್ ಇದೆಯಲ್ಲ, ಕಾಂಗ್ರೆಸ್ ಶೃಂಗ ಮುಕ್ತಾಯದ ವೇಳೆಗೆ ಕಿಟಕಿ ಗಾಜುಗಳು ಪುಡುಪುಡಿ ಅಷ್ಟೆ, ಇನ್ನೇನು ಒಳಗಡೆ ನೀವೇನಾದರೂ ಬರೀರಿ, ಕಿಟಕಿ ಗಾಜುಗಳು ಪುಡಿ ಪುಡಿ, it speaks ಅಷ್ಟೆ. ಒಳಗಡೆ ಅದೇನು ಗುದ್ದಾಡಿದರು ಏನು ಮಾಡಿದರು, ಅವನು ಹರಿಶ್ಚಂದ್ರ ಹರಿಶ್ಚಂದ್ರನ ಮೊಮ್ಮಕ್ಕಳು ಅಂತ ಆತ ಹೇಳಿದ್ದು
ಏನು ನಮಗೆ ಕೇಳಿಸಿದೆಯಾ ಅದು ಅಷ್ಟೇ.
ಅಷ್ಟೇ. ಫೈತ್ಫುಲಿ ನಥಿಂಗ್ ಏನು ಏನೋ.
ಬಹುಶಃ we were the only one who reported that. ಬೇರೆ ಇನ್ಯಾರೂ ಆ ಥರದ್ದಕ್ಕೆ ಬರೆದಿಲ್ಲ. ಅದು
ದೊಡ್ಡ ಇಶ್ಯೂ ಆಯ್ತು.
ಇಶ್ಯೂ. ಆಮೇಲೆ ಅದರಲ್ಲಿದ್ದದ್ದು ಸತ್ಯಕ್ಕೆ ನಿಷ್ಠೆ ಆಗಿದ್ದಿದ್ದು, ಶಿಯರ್ ಇಂಟೆಲಿಜೆನ್ಸ್ ಅಷ್ಟೇ, ನೇಟಿವ್ ವಿಸ್ಡಮ್. ಅದು ಬಿಟ್ಟರೆ ಬೇರೆ ಇನ್ನೇನು ಇರಲಿಲ್ಲ, ಬೇರೆ ಇನ್ನೇನಿಲ್ಲ. ಅದರಲ್ಲಿ ವೈಚಾರಿಕತೆ ಅಂತ ಏನು ಏನಿಲ್ಲ. ಅಲ್ಲಿ ಇರೋದನ್ನು ಹೇಗಿದೆಯೋ ಹಾಗೆ ತಟ್ಟೆ.
ಅಂದ್ರೆ ಆನಂತರದ ದಿನಗಳಲ್ಲಿ ಅಲ್ಲಿ ಏನಾಗಿತ್ತು ಅನ್ನುವಂಥದ್ದು ಗೊತ್ತಾಗಿತ್ತ?
ಆಮೇಲೆ ಆಮೇಲೆ ಅದು ಗೊತ್ತಾಯ್ತು.
ಆಮೇಲೆ ಗೊತ್ತಾಯ್ತು.
ಅದಾದ
ಅಂದ್ರೆ ಆನಂತರ ಎಸ್ ಎಂ ಕೃಷ್ಣ ಬಂತು.
ಇಲ್ಲ ಇಲ್ಲ ಆದಮೇಲೆ ಮೊಯ್ಲಿಗೆ ಬಂದಿದ್ದು.
ಹೌದು.